ಕರೆಸ್ಲೇನೆ ಯಪ್ಪ?
ಇಲ್ರಿ ಯಪ್ಪ, ನನಗೇನ್ ಆಗಿಲ್ಲ, ನನಗೇನ್ ಆಗುದಿಲ್ಲ. ನಾಯಿ ಹುಡುಗ ಬಾಳ ಆರಾಮದಿಂದ ಇರ್ತೇನು ಯಪ್ಪ. ನಾನು ಯಾರ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಯಪ್ಪ, ಹಿಂಗ್ಯಾಕ್ ಮಾತಾಡ್ತೇವ ಯಪ್ಪ? ನೀ ಹಿಂಗ ಮಾತಾಡ್ ನೋಡಿ ಭಕ್ತರೆಲ್ಲ ಬಾಳ ದುಃಖ ಮಾಡ್ಕೊಳತಾರ ಯಪ್ಪ. ನೀ ಸಾಕ್ಷಾತ್ ಪರಮಾತ್ಮ ಅದಿ, ನಿನಗ ಏನೂ ಆಗುದಿಲ್ಲ ಯಪ್ಪ. ಭೀಮಪ್ಪನವ್ರು ಬಂದ್ರು ಯಪ್ಪ.
ಎಲ್ಲಾರು ಹೋಗ್ರಿ, ಗುರುನಾಥನ ಸಾವಕಾಶ ಕರ್ಕೊಂಡ್ ಬರ್ರಿ.
ಯಪ್ಪ, ಯಾಕ್ ಬಾಳ್ ದುಃಖ ಮಾಡ್ಕೊಳ್ತೀಯಪ್ಪ? ದವಾಖಾನಿಗ್ ಹೋಗುನೇನ್ಯಪ್ಪ? ಹೇಳ್ ಮತ್ ಬಾಳ್ ದುಃಖ ಆಗಾಕತ್ತಿತ್ತಂದ್ರ ಹೇಳ್, ಬಾಳ್ ತ್ರಾಸ್ ಆಗಾಕತ್ತಿತ್ತಂದ್ರ ಹೇಳ್, ಬಾಳ್ ತ್ರಾಸ್ ತಗೋಬ್ಯಾಡಯಪ್ಪ.
ಯಪ್ಪ ಗುರುನಾಥ, ಈಗ ಬಂದೆನು, ಬಾಳ ದಿನ ಆಯ್ತನು, ಬಾ. ಯಪ್ಪ ಗುರುನಾಥ, ಈಗ ಬಂದೆನು, ದಿನ ಆಯ್ತನು, ಬಾ.
ಅಜ್ಜ, ಬಾಳ ತ್ರಾಸ ಆಗತೈತೇನಪ್ಪ? ಬಾಳ ನೋವು ಆಗತೈತೇನಪ್ಪ? ನಾ ಬಂದಿನಪ್ಪ, ನಿನಗ್ ಬಾಳ ತ್ರಾಸ ಆಗಕತ್ತೈತಂದ್ರೆ ಹೇಳು, ಇಲ್ಲ ಅಂದ್ರ ಆಸ್ಪತ್ರೆಗೆ ಹೋಗೋಣಪ್ಪ. ಯಪ್ಪ ಯಪ್ಪ, ಅಪ್ಪ ಗುರುನಾಥ ಬಂದ. ಗುರುನಾಥಪ್ಪ ಸಾಂಗ್ಲಿದಿಂದ ಈಗ ಚಕ್ರಿ ಬಂಡಿ ಇಳಿಲಾಕತ್ತಾನ ಯಪ್ಪ.
ಶಿವಪುತ್ರ, ಎದಕ್ ನೋವು ಆಗ್ತದೇನೋ? ನೀನು ಹೇಳ್ತಿಯಲ್ಲ ಈ ಶರೀರ ಶಾಶ್ವತ ಅಲ್ಲ ಅಂತ, ನೋವು ಮಾಡ್ಕೋತೀವಪ್ಪ. ನೋವ ಮಾಡ್ಕೋದು ಯಾರ, ದುಃಖ ಅನುಭವಿಸೋದು ಯಾರ?
ಯಪ್ಪ, ಅಪ್ಪ ಗುರುನಾಥ್ ಬಂದೆಪ್ಪ.
ಶಿವಪುತ್ರ, ಎದಕ್ ನೋವು ಆಗ್ತದ? ನೀನು ಹೇಳ್ತಿಯಲ್ಲ ಈ ಶರೀರ ಶಾಶ್ವತ ಅಲ್ಲ ಅಂತ, ದುಃಖ ಮಾಡ್ಕೊಳ್ಳೋ ಯಾರ, ಅನುಭವ ಅನುಭವಿಸೋ ಯಾರ?
ಯಪ್ಪ, ಹಿಂಗಾಕ ಮಾತಾಡಕತ್ತಿ ನೀನು? ಭಾಳ ತ್ರಾಸ ಆಗಕತ್ತೈತೇನು? ಮತ್ತ ಭಾಳ ತ್ರಾಸ ಆಗ್ತಿತ್ತಂದ್ರ ಹೇಳು, ಆಸ್ಪತ್ರೆಗೆ ಹೋಗೋಣ. ಶಿವಪುತ್ರ, ನೀನ ಹೇಳ್ತಿ ಹಿಂಗ ಶರೀರದೊಳಗ ಇರ್ತಕ್ಕಂಥ ನಸ್ವರ ಅಂತ ಹೇಳ್ತಿ, ಶರೀರ ಶಾಶ್ವತ ಅಲ್ಲ ಅಂತ ಹೇಳ್ತಿ. ಹಿಂಗ ದುಃಖ ಮಾಡವ ಯಾರು, ದುಃಖ ಮಾಡ್ಕೋ ಯಾರು? ಆರೂಢ.
ಯಪ್ಪ, ಹಿಂಗ್ಯಾಕ್ ಮಾತಾಡ್ತಿ? ನೀ ಹಿಂಗ್ ಮಾತಾಡ್ಬೇಡಪ್ಪ. ನೀ ಹಿಂಗ್ ಮಾತಾಡಿದ್ರ ಮನ್ಸಿಗ್ ಬಾಳ್ ನೋವ್ ಆಗ್ತದೆ ಯಪ್ಪ.
ನೋಡ್ರಪ್ಪ.
ನೋಡ್ರಪ್ಪ ಗುರುನಾಥ, ಯೋಗಕ್ಷೇಮ ಚನ್ನಮಲ್ಲಪ್ಪ ರಾಚಪ್ಪ ನೋಡ್ಕೋರು. ಶಿವಪುತ್ರ, ನೀನು ಬಂದ ಭಕ್ತರಿಗೆ ಘಟ್ಟ ಇರುವ ತನಕ ಈ ಮಠದ ಭಕ್ತರಿಗೆ ಬ್ರಹ್ಮಜ್ಞಾನ ನೀಡು.
ಆಗ್ಲಿ ಅಪ್ಪ, ನಿನ್ನ ಆಜ್ಞೆಯಂತೆ ಆಗಲಿ. ನೀ ಕೊಟ್ಟಿರ್ತಕ್ಕಂತ ಜ್ಞಾನ ಭಿಕ್ಷೆ ಭಕ್ತರಿಗೆ ಉಣಪಡಿಸ್ತೀನಿ ಅಪ್ಪ.
ಯಪ್ಪ, ಒಂದು ಕಣ್ಣು ಗುರುನಾಥ, ಇನ್ನೊಂದು ಕಣ್ಣು ಆರೂಢ ಜ್ಯೋತಿ ಶಿವಪುತ್ರ. ನೋಡ್ರಿ ಯಪ್ಪ, ಕೈಲಾಸ ಮಂಟಪ ಮಂಟಪಕ್ಕ ಹೋಗಿ ಹೋಗೋಣ ನಡಿ. ಕಡೆಯ ಪೂ- ಕಡೆಯ ಪೂಜೆ ಮಾಡೋಣ ನೋಡ್ರಿ ಯಪ್ಪ. ಇದಕ್ ಇ- ಇವಾಗ ಯಾವ ರೀತಿಯಿಂದ ನನಗ ಆಧಾರ, ಪ್ರೀತಿ, ಭಕ್ತಿ, ಕಾಳಜಿ ಯಾರು ವಹಿಸಿರ್ಲ, ಈ ಮಠದ ಮ್ಯಾಲೂ ಆಧಾರ ವಹಿಸಿರ್ಲಿ.
ಕಬೀರ, ಯಪ್ಪ, ಕೈಲಾಸ ಮಂಟಪದೊಳಗೆ ಮಾಡೀವಿಯಪ್ಪ. ನೋಡ್ರಪ್ಪ, ಗುರುನಾಥನ ಯೋಗ ಕ್ಷೇಮ ಚನ್ನಮಲ್ಲಪ್ಪ ರಾಜಪ್ಪ ನೋಡಿಕೊಳ್ಳಿ. ಶಿವಪುತ್ರ, ಬಂದ ಭಕ್ತರಿಗೆ ಘಟ ಇರುವ ತನಕ ಮಠದ ಸದ್ಭಕ್ತರಿಗೆ ಬ್ರಹ್ಮಜ್ಞಾನವನ್ನು ಉಣಪಡಿಸಲಿ. ಆರೂಢ, ಆಗ್ಲಿಯಪ್ಪ, ನಿನ್ನ ಆಜ್ಞೆಯಂತೆ ಆಗಲಿ. ನೀವು ಕೊಟ್ಟಿರ್ತಕ್ಕಂಥ ಜ್ಞಾನಾಮೃತವನ್ನು ಭಕ್ತರಿಗೆ ಉಣಪಡಿಸ್ತೀನಿ. ನನ್ನ ಕಡೆ ಪೂಜೆ ಎಲ್ಲಿ ಮಾಡಿರಪ್ಪ?
ಯಪ್ಪ, ಕೈಲಾಸ ಮಂಟಪದೊಳಗ ಮಾಡೇವಿ ಯಪ್ಪ.
ಯಪ್ಪ, ಬಂದ ಗುರುನಾಥ ಬಂದೆನು. ಗುರುನಾಥ, ಗುರುನಾಥ, ನಿನ್ನ ಸಲೆಂದ ಈ ಘಟ ನಿತ್ತದ ನೋಡು ಯಪ್ಪ. ನಿನ್ನಗ ಒಂದು ರಹಸ್ಯದ ಮಾತಾಯ್ತು. ನಾನು ಜಗತ್ತಿನೊಳಗೆ ಬಂದು ಮಾತಾಡಿ ಕೆಟ್ಟು. ಗುರುನಾಥ, ನೀ ಎಂದಿಗೆ ಮಾತಾಡಕ್ ಹೋಗಬೇಡಪ್ಪ. ನೀನು ನೋಡಿದ್ರೆ ಭಕ್ತರಿಗೆ ನೋಡಿ ಉದ್ಧಾರ ಮಾಡು. ಶಿವಪುತ್ರ ಮಾತನಾಡಿ ಬ್ರಹ್ಮಜ್ಞಾನದಿಂದ ಉದ್ಧಾರ ಮಾಡ್ತಾನ. ನೀ ನೋಡಿ ಉದ್ಧಾರ ಮಾಡುವಂತ ಶಕ್ತಿ ನಿನ್ನ ಬಲ್ಲಿ ಅದ. ಶಿವಪುತ್ರನ ಬಲ್ಲಿ ಮಾತನಾಡುವಂತ ಶಕ್ತಿ ಅವನ ಬಲ್ಲಿ ಅದ. ಆ ರೀತಿ ಉದ್ಧಾರ ಮಾಡ್ತಾನಪ್ಪ. ಅದಕ್ಕೆ ಗುರುನಾಥನ ಸಂಗಟ ಹತ್ತು ನಿಮಿಷ ರಹಸ್ಯದ ಮಾತೈತಪ್ಪ. ಎಲ್ಲರೂ ಶಿವನಾಮವನ್ನು ಮಾಡ್ರಿ. ಆ ಬಳಿಕ ಎಲ್ಲರೂ ಕೈಲಾಸ ಮಂಟಪಕ್ಕೆ ಹೋಗೋಣ. ಇರಲ್ಲ.
ಲೈಟ್ ತೆಗೀರಿ. ಶಿವಾಯ ನಮೋ. ತಳಬರ್. ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ.
ಶಿವಾಯ ನಮಃ ಓಂ. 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 ಗುರುನಾಥ, ನಾ ಇರಬೇಕಂತ ಬಹಳ ಆಸೆ ಇತ್ತು. ಈ ಲೋಕದೊಳಗ ಜನರು ನನಗೆ ಇರುಗುಡು ಬಂದ್ರು. ಅದಕ್ಕೆ ನನ್ನ ಆಯುಷ್ಯ ಇನ್ನ ಮೂವತ್ನಾಲ್ಕು ವರ್ಷದ ಗುರುನಾಥ. ಅದಕ್ಕೆ ಈ ಜ್ಞಾನ ದೃಷ್ಟಿ ಮೂಲಕದೊಳಗ ನಿನ್ನ ಶರೀರೊಳಗ ಪ್ರವೇಶ ಆಗ್ತಿಲ್ಲ ಗುರುನಾಥ. ಈ ಜ್ಞಾನ ದೃಷ್ಟಿ ಗುರುನಾಥ ಒಂದು ಕಿರಣ ಬಡದ್ರೆ ಸುಮಾರು ಮುಂಬೈ ಶಾಂತಾನಂದರು, ಬೆಂಗಳೂರು ಶಾಂತಾನಂದರು ಹದಿನಾಲ್ಕು ವರ್ಷಗಳ ಕಾಲ ಮೌನವಾಗಿ ಇದ್ದರು. ಗುರುನಾಥ, ಈ ಜ್ಞಾನ ಭಿಕ್ಷೆ ಹೆಂಗದ ಅಂತಂದ್ರ, ಈ ನಿನ್ನ ಶರೀರದೊಳಗ ನಾವು ಪ್ರವೇಶ ಆಗಿ ಈ ಜ್ಞಾನ ಕಿರಣದಿಂದ ಈ ಹೃದಯದೊಳಗ ಭಾಗಿಯಾಗಿ ನಿನ್ನ ಶರೀರ ನಿಮಿತ್ತಕ್ಕಾಗಿ ನಿನ್ನ ಶರೀರದಿಂದ ಉಪಕಾರದಿಂದ ಭಕ್ತರಿಗೆ ನಾನು ನೀನು ಕೂಡಿ ಉದ್ಧಾರ ಮಾಡೋಣ. ಯಾವ ಭಕ್ತರು ಬಂದ್ರೂ ಕೂಡ ಸಿದ್ಧಾರೂಢ ಮಠ ಅಂತಂದ್ರ ಜಾತ್ಯತೀತ ಮಠ ಗುರುನಾಥ. ಯಾವ ಭಕ್ತರು ಬಂದ್ರೆ ಕೂಡ ಹೆಚ್ಚು ಕಡಿಮೆ ನೋಡಕ್ಕೆ ಹೋಗಬೇಡ. ಯಾವ ಬ್ರಹ್ಮ ಇಂದ್ರಿಯಾದಿಗಳು ನಿನ್ನ ಬಳಿ ಇರ್ತಾವಲ್ಲ, ಭಕ್ತರು ಏನು ನಿನ್ನ ಬಳಿ ಕೇಳ್ತಾರಲ್ಲ, ಆ ದೃಷ್ಟಿ ಮೂಲಕ ಈ ಭಕ್ತರಿಗೆ ಉದ್ಧಾರ ಮಾಡು ಗುರುನಾಥ. ನಿನ್ನ ಬಳಿ ಆ ಭಗವಂತ ಸಂಪೂರ್ಣ ಅನುಗ್ರಹ ಮಾಡ್ತಾನ. ನಿನಗೆ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ, ಭಕ್ತರಿಗೆ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ. ಯಾವ ಭಕ್ತ ಬಂದು ಯಪ್ಪ ಅಂತ ಕರಿತಾನ,
ಎಲ್ಲ ಭಕ್ತರ ಬಳಿ ಸದಾಕಾಲ ಇರ್ತೀನಿ ಗುರುನಾಥ. ಎಂದಿಗೂ ಬಹಳ ಮಠದ ಉಪಾಧಿ ಹಚ್ಕೋಕ್ ಹೋಗಬೇಡ. ಯಾವ ಭಕ್ತ ಕೊಟ್ರ ಉಣ್ಣು, ಉಣ್ಲಿಲ್ಲ ಅಂತಂದ್ರೆ ಬ್ರಹ್ಮಾನಂದದೊಳಗ ಇರು. ರೂಢಿ ಒಳಗೆ ನಾವು ಜನ್ಮ ತಾಳಿ ಬಂದೀವಿ ಅಂತಂದ್ರೆ ಊಟಕ್ಕಾಗಿ ಬಂದವರು ಅಲ್ಲ, ಮಠ ಉಪಾಧಿಗಳಿಗಾಗಿ ಬಂದವರು ಅಲ್ಲ, ನಾವು ಭಕ್ತರಿಗೆ ಉದ್ಧಾರ ಮಾಡಕ್ಕ ಬಂದವರು ಗುರುನಾಥ. ಅದಕ್ಕ ಮಠದೊಳಗಿನ ಬಂಗಾರ ಆಗಿರಬಹುದು, ರೊಕ್ಕ ಆಗಿರಬಹುದು, ದೊಡ್ಡ ಮಠ ಅದ ಅಂತ ತಿಳ್ಕೋಬೇಡ. ನೀ ಈ ಉಪಾಧಿಯಿಂದ ನಾ ಮಾತಾಡಿ ಕೆಟ್ಟಿನಿ, ಅದಕ್ಕೆ ಈ ಉಪಾಧಿಗಳು ಯಾವ ದೂರ ಇಟ್ಟಿದಿ ಅಂದ್ರೆ ನಿನ್ನ ಸಂಗಟ ಯಾವ ಉಪಾಧಿ ಬೆನ್ನ ಹತ್ತಿ ಬರಂಗಿಲ್ಲ ಗುರುನಾಥ. ಅದಕ್ಕೆ ನೀ ಹೆಂಗಿರು ಅಂತಂದ್ರೆ ಜೀವನ ಮುಕ್ತನಾಗಿ ಇರು ಗುರುನಾಥ. ಒಟ್ಟಿಗೆ ನೀ ಏನೇ ಮಾಡಿದ್ರೆ, ಏನೇ ತ್ರಾಸು ಕೊಟ್ಟರು ಬಿ ಸದಾಕಾಲ ಬ್ರಹ್ಮಾನಂದದಾಗ ಇತ್ತು. ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೆಲರಂ ಜೀವರುಳು ಉದ್ಧರಿಸುವನು ಅಂತೇಳಿ ನಿಜಗುಂಡ್ರು ಹೇಳ್ಯಾರಪ್ಪ ಗುರುನಾಥ. ಅದಕ್ಕ ನೀವು ಒಟ್ಟಿಗೆ ಮಾತಾಡಕ್ ಹೋಗಬೇಡ. ನಿನ್ನ ರಕ್ಷಣೆ ಮಾಡಕ್ಕ ಸಾಕ್ಷಾತ್ ಬ್ರಹ್ಮಲೋಕದಿಂದ ದೇವಾನು ದೇವತೆಗಳ ಔಷಧಿಯಿಂದ ಚನ್ನಮಲ್ಲಪ್ಪ ರಾಚಪ್ಪನವರೇ ಅದಾರ. ಹೆದರಕ್ಕೆ ಹೋಗಬೇಡ. ಸದಾಕಾಲ ನಿನ್ನ ಎರಡು ಕಣ್ಣಾಗಿ, ಎರಡು ಕೈಯಾಗಿ, ಎರಡು ಕಾಲಾಗಿ ನಿನಗೆ ನೋಡಿಕೊಂಡು, ನಿನ್ನ ಪ್ರಕೃತಿ ನೋಡಿಕೊಂಡು ನೀ ಇರುವ ತನಕ ಆರೈಕೆ ಮಾಡ್ತಾರೆ ಗುರುನಾಥ. ನೀ ನೋಡು, ಶಿವಪುತ್ರ ಬರ್ತಾನ, ಅವನ ಘಟ ಇರುವ ತನಕ, ಎಲ್ಲಿ ತನಕ ಸಿದ್ಧಾಡಪ್ಪನ ಭಕ್ತರ ಅದಾರಲ್ಲ ಅಲ್ಲಿ ತನಕ ಆರೂಢ ಜ್ಯೋತಿ ಬಳ್ಳಿ ಇದು ಎಂದಿಗೂ ಆರಂಗಿಲ್ಲೋ. ಇದು ಆರೂಢ ಜ್ಯೋತಿ ಬೆಳಕೊತ್ತು ಹೋಗ್ತದ, ಇದು ಹೂವಿನ ಬಳ್ಳಿ ಬಳ್ಳಿ ಹೆಬಕೊತ್ತು ಹೋಗ್ತದ ಗುರುನಾಥ ಎಂದು ವಿಚಾರ ಮಾಡಕ್ ಹೋಗಬೇಡ. ಅದಕ್ಕ ಆ ಸದ್ಗುರುನಾಥನೇ ನಿನ್ನ ಅಂತರಂಗದೊಳಗೆ ಇಲ್ಲಿವರೆಗೆ ಇಳದಾನ ಗುರುನಾಥ. ಎಲ್ಲಾ ಭಕ್ತರು ಬರ್ತಾರ, ನನ್ನ ಕಡೆ ಪೂಜೆ ಕೈಲಾಸ ಮಂಟಪದೊಳಗೆ ಕರ್ಕೊಂಡು ಹೋಗಿ ಎಲ್ಲಾ ಭಕ್ತರಿಗೆ ಕಣ್ತುಂಬ ನೋಡ್ಬೇಕನ್ನ ಆಸೆ ಆಗ್ಯದ ಗುರುನಾಥ. ನಿಮ್ಗೆಲ್ಲರಿಗೂ ಬಿಟ್ಟು ಹೋಗೋದು ನನಗ ಬಹಳ ದುಃಖ ಆಗಕತ್ತದ ಗುರುನಾಥ. ಯಾಕಂತಂದ್ರೆ ಎಲ್ಲಿ ತನಕ ನನ್ನ ಭಕ್ತರು ಬಹಳ ನಂಬಿದ್ರು ಗುರುನಾಥ, ಆ ನಂಬಿಕೆ ಬಹಳ ಇಟ್ಕೊಂಡು ಬಂದಿದ್ದು ಗುರುನಾಥ. ಅದಕ್ಕೆ ಈ ನಂಬಿಕೆ, ಈ ವಿಶ್ವಾಸ, ಈ ಶ್ರದ್ಧಾ ಎಂದಿಗೆ ಕಳ್ಕೋಬೇಡ ಗುರುನಾಥ. ಅದಕ್ಕೆ ಯಾವಾಗಲೂ ನಿನ್ನ ಬೆನ್ನ ಹಿಂದಿದ್ದು ನಿನ್ನ ರಕ್ಷಣೆ ಮಾಡುವ ಕರ್ತವ್ಯ ನಂದು ಐತಿ. ಅದಕ್ಕೆ ಎಲ್ಲರೂ ಈಗ ಭಕ್ತರ ಒಳಗೆ ಬರ್ತಾರೆ. ನಾಮಸ್ಮರಣೆಯೊಂದಿಗೆ ನನ್ನ ಕೈಲಾಸ ಮಂಟಪದೊಳಗೆ ಕರ್ಕೊಂಡು ಹೋಗಿ ಎಲ್ಲ ಭಕ್ತರಿಗೆ ಕಣ್ತುಂಬ ನೋಡ್ತೀನಪ್ಪ. ನೋಡಿ ನನ್ನ ಕಡೆ ಪೂಜೆ ಮಾಡಿ ನನಗೊಂದು ಮಂಗಳಾರತಿ ಮಾಡಿ ಕಳಿಸ್ಕೊಡ್ರಲ್ಲಪ್ಪ. ಬಹಳ ಸಂತೋಷದಿಂದ ಕಳಿಸ್ಕೊಡ್ರಿಲ್ಲ. ಯಾರು ದುಃಖ ಮಾಡಕ್ ಹೋಗಬೇಡ್ರಿ, ನಾ ಹೋಗಿನಿ ಅಂತ ಹೇಳಿ. ನಾ ಹೋಗವನು ಅಲ್ಲ, ಇರೋವನು ಅಲ್ಲ, ನಾ ಸರ್ವತ್ರ ಯಾಮಿದೊಳಗಿರುವಂಥವು ಗುರುನಾಥ. ಅದಕ್ಕೆ ಎಲ್ಲ ಭಕ್ತರಿಗೆ ಕಣ್ತುಂಬ ನೋಡಿ ಹೋಗ್ಬೇಕನ್ನಂತ ಆಸೆ ಆಗೈತಿ. ಅದಕ್ಕೆ ಯಾರು ಬಹಳ ದುಃಖ ಮಾಡಕ್ ಹೋಗಬೇಡಪ್ಪ, ನೀ ಇಷ್ಟ ಮೌನವಾಗಿರು. ಚನ್ನಮಲ್ಲಪ್ಪ, ರಾಚಪ್ಪ, ಬಸಮ್ಮ, ಭೀಮಪ್ಪ, ಶಿವಪುತ್ರ ಎಲ್ಲರೂ, ಕಬೀರ ಎಲ್ಲರೂ ಒಳಗೆ ಬರ್ತಾರಪ್ಪ. ಅವ್ರ ಕೈದೊಂದಿಗೆ ಕೈಲಾಸ ಮಂಟಪ ಕರ್ಕೊಂಡು ಹೋಗಿ ನನ್ನ ಕಡೆ ಪೂಜೆ ಮಾಡಿಸಿ ಕಳಿಸ್ಕೊಡಲಪ್ಪ. ಶಿವಾಯ ನಮೋ. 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 ಕಬೀರ, ಭಕ್ತರಿಗೆ ನೋಡು ಬಹಳ ಆನಂದ ಆಯ್ತು ನೋಡು ಕಬೀರ. ಸಿರಿ ಸಂಪತ್ತು ಸುಪ್ಪತ್ತಿಗೆ ಬಿಟ್ಟು ಅಪ್ಪು ಬೇಕಂತೇಳಿ ಎಲ್ಲಾ ಬಿಟ್ಟು ಬಂದೀಯೋ, ಕಡಿಲಾಸ್ಟ್ ನಿನ್ನ ಕೈದಿಂದ ಪೂಜೆ ಮಾಡ್ಕೊಂಡು ಹೋಗ್ಬೇಕ ಆಸೆ ಆಗ್ಯದು. ಕಬೀರ ಬಾ, ಪೂಜೆ ಮಾಡಬಾರಪ್ಪ. ಯಪ್ಪ ಹಿಂಗ್ಯಾಕಂತೀಯೋ, ಯಾವ ರೀತಿ ಪೂಜೆ ಮಾಡ್ಲಿ ಗುರುನಾಥ, ಯಾವ ರೀತಿ ನಿನಗೆ ಕಳಿಸ್ಕೊಡ್ಲು ಯಪ್ಪ? ನೀ ಹೋದ್ರೆ ನಾ ಹೆಂಗ್ ಮಾಡ್ಲು, ನಿನಗೆ ಕಳಿಸ್ಕೊಡಕ್ ನನ್ನ ಮನಸ್ಸು ಆಗುವಲ್ದು ಯಪ್ಪ. ಕಬೀರ ಹಂಗ ಅನ್ಬೇಡು, ನೀನ ಬ್ರಹ್ಮಜ್ಞಾನಿ ವೈರಾಗ್ಯ ನೀನೇ ಇದ್ದೀಯೋ, ನೀನ ಹಿಂಗ ಮಾಡಿದ್ರ ಹಿಂದಿನ ಭಕ್ತರು ಹ್ಯಾಂಗ ಮಾಡ್ಬೇಕು ಕಬೀರ? ಹಂಗ ಮಾಡಕ್ ಹೋಗಬೇಡ. ಸಂತೋಷದಿಂದ ನಾಮಸ್ಮರಣೆದೊಂದಿಗೆ ನಾನು ಪೂಜೆ ಮಾಡಿ ಕಳಿಸ್ಕೊಡಲ್ಲ, ಪೂಜೆ ಪೂಜೆ ಮಾಡಿ ಕಳಿಸ್ಕೊಡಲ್ಲ. ಆಗ್ಲಪ್ಪ, ನಿನ್ನ ಇಷ್ಟದಂತೆ ಆಗ್ಲಿಲ್ಲ, ಮಾಡ್ತೀನಿ ಗುರುದೇವ. ಶಿವಾಯ ನಮೋ. ಶಿವಾಯ ನಮೋ.
ಶಿವಾಯ ನಮೋ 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 ಶಿವಾಯ ನಮೋ. ಕಬೀರ ಕಬೀರ, ಭಾಳ ಸಂತೋಷ ಆಯ್ತು ನೋಡಿಪ್ಪ. ಭಾಳ ದಿನ ಆಯ್ತು ಪಾದ ಕುಡಿಯಪ್ಪ ಪಾದ ಕುಡಿಯಪ್ಪ ಅಂತ ಬೇಡಿದ್ಯೋ, ಯಾಕ ಕೊಟ್ಟಿಲ್ಲ ಅಂದ್ರೆ ನೀವು ಒಬ್ಬ ರಾಜ ಅಪ್ಪ. ರಾಜ ಆದಂತವ ಎಲ್ಲಾ ಭಕ್ತ ಮಂಡಳಿಗೆ ಸಂಭಾಳಿಸುವಂತ ತಾಕತ್ತು ನಿನ್ನ ಬಳಿ ಇರ್ತದ. ಅಂತ ರಾಜನ ಕಿರೀಟ ನನ್ನ ಪಾದಕ್ಕೆ ಬಗ್ಗು ಬೇಡದಂತೆ ಕೊಟ್ಟಿದ್ದು. ಅದಕ್ಕ ಇವತ್ತು ಮನಮುಟ್ಟಿ ಪಾದ ಪೂಜೆ ಮಾಡಿದ್ದಿ ಕಬೀರ, ಬಹಳ ಸಂತೋಷ ಆಯ್ತು ಯಪ್ಪ. ನಾವು ಅಷ್ಟ್ರು ಕೂಡಿ ನಿನ್ನ ಪಾದಕ್ಕೆ ಹೂವು ಹಾಕಬೇಕನ್ನಂತ ಆಸೆ ಆಗೈತಿ. ನಾವು ಆಗಲ್ರಪ್ಪ, ನಾನು ಭಕ್ತರ ಆಧೀನ ಇದ್ದಾವ, ಹಾಕ್ರಲ್ಲ ಎಲ್ಲರೂ ಹೂವ ಪಾದಕ್ಕೆ ಹಾಕ್ರಲ್ಲ, ಬಹಳ ಸಂತೋಷ ಆಯ್ತು, ಹೂವು ಹಾಕ್ರಿ. ಸದ್ಗುರುನಾಥ ಮಹಾರಾಜ ಕಿ ಜೈ. ಬಹಳ ಸಂತೋಷ ಆಯ್ತಪ್ಪ, ನೀವು ಇಷ್ಟು ಭಕ್ತಿ ತೋರ್ಸಕತ್ತೀರಿ, ನನಗೆ ಬಿಟ್ಟು ಹೋಗಾಕ ಮನಸ್ಸು ಆಗುವಲ್ ನೋಡ್ರು. ನಿಮಗ್ ಬಿಟ್ಟು ನಾ ಹ್ಯಾಂಗ ಹೋಗಲ್ರು? ನಮ್ಮವ್ವ ಬಸವ್ವ ಮಗನ ಮಗನ ಸಲೆಂದ ಓಡಿ ಓಡಿ ಬಂದು ಒಂದು ರೊಟ್ಟಿ ಮಾಡಿ ಕೊಡ್ತೀನಿ ಅಂದಾಳು. ಆಕಿಗೆ ಎಂದಿಗೂ ಮಠದಾಗ ಭಾಳ ಕೆಲಸ ಹಚ್ಚಕ್ ಹೋಗ್ಬೇಡ್ರು. ಕಬೀರ, ನಮ್ಮವ್ವ ಬಸವಂದು ಭಾಳ ಋಣ ಅದ ನನ್ನ ಮ್ಯಾಲ. ಆಕಿ ಯಾವಾಗಲೂ ಆರೋಗ್ಯದ ಬಗ್ಗೆ ಕಬೀರ ಭಾಳ ಎಚ್ಚರದಿಂದ ನೋಡ್ಲು. ಶಿವಪುತ್ರ ಬ್ರಹ್ಮಜ್ಞಾನವಂತ ಈ ಮಠದ ನೋಡು. ಚನ್ನಮಲ್ಲಪ್ಪ, ರಾಚಪ್ಪ, ನಮ್ಮಪ್ಪ ಗುರುನಾಥ ಭಾಳ ಸಣ್ಣವ ಅದಂದ್ರು, ನಾ ಬಿಟ್ಟು ಹೋಗ್ಬೇಕತ್ತೀನಿ ಅಂತ ಭಾಳ ದುಃಖ ಮಾಡಕ್ ಹೋಗ್ಬೇಡ್ರಿ. ನಾ ಎಲ್ಲಿ ಹೋಗಂಗಿಲ್ರಿಪ್ಪ, ಬ್ರಹ್ಮಾನಂದದೊಳಗೆ ಇರ್ತೀನಿ. ಅದಕ್ಕೆ ನನಗ ನಾಮಸ್ಮರಣೆದೊಂದಿಗೆ ಭಕ್ತರು ಎಲ್ಲ ಆನಂದದಿಂದ ಕಳಿಸ್ಕೊಡ್ರಿಪ್ಪ, ಬಹಳ ಆನಂದದಿಂದ ಕಳಿಸ್ಕೊಡ್ರಿ. ಶಿವಾಯ ನಮೋ,
ಶಿವಾಯ ನಮೋ,
ಶಿವಾಯ ನಮೋ,
ಶಿವಾಯ ನಮೋ.
ಸದ್ಗುರುನಾಥ ಮಹಾರಾಜ್ ಕಿ.
ಜಯ.
ಜಗದ್ಗುರು ಸಿದ್ಧಾರೂಢರು ಭೂಮಿಗೆ ಬಂದು ಸುಮಾರು ನಲವತ್ತು ವರ್ಷಗಳ ಕಾಲ ಅಖಂಡ ಭಾರತವನ್ನು ತಿರುಗಿ ಹಳ್ಳಿ ಹಳ್ಳಿ ರಾಜ್ಯ ಪಟ್ಟಣಗಳು ತಿರುಗಾಡಿ ಬ್ರಹ್ಮಜ್ಞಾನವನ್ನು ಅದ್ವೈತ ಸಿದ್ಧಾಂತವನ್ನು ಸಾರಿ ಕಟ್ಟ ಕಡೆಗೆ ಹುಬ್ಬಳ್ಳಿಗೆ ಬಂದು ಸುಮಾರು ಐವತ್ತು ವರ್ಷಗಳ ಕಾಲ ಬಂದಂಥ ಭಕ್ತರದಿಂದ ಕಷ್ಟವನ್ನು ಸಹನೆ ಮಾಡಿಕೊಂಡು ಯಪ್ಪ ಅಂತ ಬಂದ ಭಕ್ತರಿಗೆ ತುತ್ತ ಮಾಡಿ ಉಣಿಸಿ ಜಗದ್ಗುರು ಸಿದ್ಧಾರೂಢಪ್ಪ ಬ್ರಹ್ಮಜ್ಞಾನವನ್ನು ಬಿಟ್ಟು ಸ್ಥಿತಪ್ರಜ್ಞವನ್ನು ಬಿಟ್ಟು ಭಕ್ತರಿಗೆ ಭಕ್ತಿ ಮಾರ್ಗವನ್ನು ಬಿಟ್ಟು ಮುಕ್ತಿ ಮಾರ್ಗವನ್ನು ತೋರಿಸಿ ಸುಮಾರು ತೊಂಬತ್ತು ವರ್ಷಗಳ ಕಾಲ ತಮ್ಮ ಭೌತಿಕ ಶರೀರವನ್ನು ನಮ್ಮ ಬಳಿ ಇಟ್ಟುಕೊಂಡು ಇನ್ನ ಮೂವತ್ತು ನಾಲ್ಕು ವರ್ಷಗಳ ಕಾಲ ಬರು ಬದುಕಬೇಕನ್ನಂತ ಇಚ್ಛೆ ಇದ್ದರೂ ಕೂಡ ಮಠದ ಉಪಾಧಿಗಳಿಂದ ಗುರುನಾಥಾರೂಢರ ಶರೀರದೊಳಗೆ ಪ್ರವೇಶವಾಗಿ ಆ ಗುರುನಾಥಾರೂಢರ ಶರೀರದೊಳಗೆ ಪ್ರವೇಶ ಆಗಿ ತೊಂಬತ್ತು ವರ್ಷಗಳ ಕಾಲ ಮಾತಾಡಿ ಮಾತಾಡಿ ಕೆಟ್ಟೆ ಅಂತ ಅನುಭವ ಮಾಡಿಕೊಂಡು ನಿಮಿತ್ತಕ್ಕೆ ಗುರುನಾಥಾರೂಢನ ಶರೀರವನ್ನು ಧಾರಣ ಮಾಡಿಕೊಂಡು ಬಂದು ಗುರುನಾಥಾರೂಢರ ಶರೀರ ಆಶ್ರಯವನ್ನು ಮಾಡಿಕೊಂಡು ಮುಂದೆ ಇರ್ತಕ್ಕಂಥ ಸಿದ್ಧಾರೂಢರ ಮೂವತ್ತ ನಾಲ್ಕು ವರ್ಷಗಳು ಗುರುನಾಥಾರೂಢರ ಶರೀರ ಒಳಗ ಸೇರಿ ಗುರುನಾಥಾರೂಢರ ಶರೀರ ಆಶ್ರಯವನ್ನು ಮಾಡಿಕೊಂಡು ಮೂವತ್ತು ವರ್ಷಗಳ ಕಾಲ ಜಗದ್ಗುರು ಸಿದ್ಧಾರೂಢರು ಗುರುನಾಥಾರೂಢರ ಶರೀರ ಒಳಗ ಬದುಕುದರು ಅಂತೇಳಿ ಇತಿಹಾಸದೊಳಗ ಬರ್ಕೊಂಡು ಬರ್ತಾರೆ ಪುಣ್ಯಾತ್ಮರೇ. ಇವತ್ತಿನ ದಿವಸ ಜಗದ್ಗುರು ಸಿದ್ಧಾರೂಢಪ್ಪ ಸುಮಾರು ಭಕ್ತರ ಮಂಡಳಿಯನ್ನು ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಸುಮಾರು ದೇಶಗಳ ಆಗಿರ್ಬೋದು, ಅಪ್ಪನ ಕೀರ್ತಿ ಪತಾಕಿ ಗಗನಕ್ಕೆ ಹಾರಿದ ಕೀರ್ತಿ ಅಕ್ಕಲಕೋಟೆ ಶರಣರಿಗೆ ಸಲ್ಲತದ ಅಂತ ಹೇಳುತ್ತಾ ಈ ಮಕ್ಕಳಿಗೆ ಇಲ್ಲಿವರೆಗೆ ಆ ಜ್ಞಾನವನ್ನು ನಮಗೆ ನಿಮಗೆ ಎಡೆ ಮಾಡಿರ್ತಕ್ಕಂಥ ಆ ಭಕ್ತರಿಗೆ ಜೈಕಾರದೊಂದಿಗೆ ನಾವು ಸ್ವಾಗತವನ್ನು ಕೋರಿ ಅವರಿಗೆ ಸಭಾವನ್ನು ಇಳಿಸೋಣ ಅಂತ ಹೇಳುತ್ತಾ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕೀ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕೀ, ಜಗದ್ಗುರು ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಅಭಿನವ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಮಾಣಿಕ್ ಪ್ರಭು ಮಹಾಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಅಭಿನವ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.